ಮಾಧ್ಯಮದಲ್ಲಿ ಸುದ್ದಿ ಬಿತ್ತರಗೊಳ್ಳುತ್ತಿದ್ದಂತೆ ಸರ್ಕಾರಿ ಶಾಲೆಗೆ ಭೇಟಿ ನೀಡಿದ ನ್ಯಾಯಾಧೀಶೆ ಎಂಎಸ್ ಶಶಿಕಲಾ. ಎಸ್ ಬೇಲೂರು ತಾಲೂಕು ನೆಟ್ಟೆಕೆರೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ದುಸ್ಥಿತಿಯ ಬಗ್ಗೆ ಮಾಧ್ಯಮದ ವರದಿಯನ್ನು ವೀಕ್ಷಣೆ ಮಾಡಿದ ಬೇಲೂರಿನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಆದಂತಹ ಎಂಎಸ್ ಶಶಿಕಲಾ ಅವರು ಸೋಮವಾರ ಮಧ್ಯಾಹ್ನ ದಿಢೀರ್ ಶಾಲೆಗೆ ಭೇಟಿ ನೀಡಿ ಅಲ್ಲಿರುವ ವ್ಯವಸ್ಥೆ ಬಗ್ಗೆ ಖುದ್ದು ಪರಿಶೀಲನೆಯನ್ನ ನಡೆಸಿದರು.
ಎಲ್ಲ ಹೋಗಿದೆ ಫುಲ್ ಎಲ್ಲ.
ರೂಫೇ ಹೋಗಿದೆ ಮೇಡಮ್. ಅದು ಎಲ್ಲ
ಯಾವ ರೂಫ್ ಹೋಗಿದೆ ಮೇಡಮ್?
ಅದೇ ವುಡ್ಡೆಲ್ಲ ಹೋಗಿದೆ,
ಕುಟ್ಟಿಡ್ದಿದಾವೆ ಮೇಡಮ್.
ಇವು ಇವೆಲ್ಲ ಇವೆಲ್ಲ
ಬೀಳ್ತಿತ್ತು.
ಹಾ, ಎಲ್ಲ
ಕುಟ್ಟಿಡ್ದಿದಾವ
ನೋಡಿ ಅಲ್ಲಿ
ಕುಟ್ಟಿಡ್ದಿದಾವೆ ಮೇಡಮ್.
ಆ ಕಡೆಗೆ?
ಕುಟ್ಟಿ ಹಿಡ್ದು. ಅದು ಚೆನ್ನಾಗಿದೆ, ಪರವಾಗಿಲ್ಲ ಮೇಡಮ್, ಪರವಾಗಿಲ್ಲ, ಇದೆ ಗಟ್ಟಿ ಮುಟ್ಟಾಗಿ ಇದೇ ಫುಲ್.
ಅದು ಪರವಾಗಿಲ್ಲ ಮೇಡಮ್. ಸರಿ.
ಅಂದ್ರೆ ಎರಡು ಹೊಟ್ಟೆ ಎರಡು ಟೈಮ್ ಆಗಿರೋದಲ್ವಾ?
ಇಲ್ಲ ಇಲ್ಲ ಮೇಡಮ್, ಇದೇ ಬೇರೆ ಕನ್ಸ್ಟ್ರಕ್ಷನ್ ಆಗಿರೋದು. ಅದು ಆಕ್ಚುಲಿ ಫಸ್ಟ್ ಕನ್ಸ್ಟ್ರಕ್ಷನ್ ಆಗಿರೋದು, ಇದು ಲಾಸ್ಟ್.
ಹಾ,
ಆದ್ರೆ ಇದೇ ಫಸ್ಟ್ ಹಾಳಾಗಿದೆ. ಅದು ಹಳೆ ರೂಮ್.
ಮೊದಲು ನೀವು ಹೇಳ ಈ ರೂಫ್ನ ಚೇಂಜ್ ಮಾಡಬೇಕು.
ಹಾ ಹಾ ಮೇಡಮ್, ನಡೀತಿಲ್ಲ.
ಸೊ ಇಲ್ಲಿ ಕ್ಲಾಸ್ ನಡೀತಾ ಇಲ್ಲ ಇವಾಗ,
ನಾವು ಸಮುದಾಯ ಭವನ ಅಂತ ಪಬ್ಲಿಕ್ ಪ್ಲೇಸ್ ಇದೆ, ಅಲ್ಲಿ ಒಂದ್ ಕ್ಲಾಸ್ ಇಲ್ಲೊಂದ್ ಕ್ಲಾಸ್ ಆ ತರ ಶೇರ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ.
ಅಲ್ಲಿ ಮಾಡ್ತಾ ಇದ್ದೀರಾ? ಎಷ್ಟು ಜನ ಇದ್ದಾರೆ ಸ್ಟೂಡೆಂಟ್ಸು?
Twenty one.
ಸಾಮಾನ್ಯ ಇಲ್ಲಿ ಎಲ್ಲ ಕಡಿಮೆ ಆಗಲ್ಲ ಮೇಡಮ್, ಹಿಂಗೆ ಸ್ಟ್ರೆಂತ್ ಈ ಸಲನೇ ಸ್ವಲ್ಪ ಕಡಿಮೆ ಆಗ್ತಿದೆ.
ಸರಿ, ಅವೇನೇನು ಲೆಟರ್ಸ್ಗಳು ಒಂದು ಕಾಪಿ ಕೊಡ್ತೀರಾ ನನಗೆ?
ಆಯ್ತು ಮೇಡಮ್.
ಸರಿ ಮೇಡಮ್, ಜೆರಾಕ್ಸ್ ಮಾಡಿಸ್ಕೊಡ್ಬೇಕು ಮೇಡಮ್.
ಜೆರಾಕ್ಸ್ ಬೇಕು ನನಗೆ.
ಜೆರಾಕ್ಸ್ ನಾನು ಓ ಸಿ ಇಟ್ಟಿದ್ದೀನಿ.
ಅಕ್ನಾಲಜ್ಮೆಂಟ್ ತಗೊಂಡಿರೋದು ಮೇಡಮ್ ಅಲ್ಲಿಂದ.
ಇದು ಕ್ಲಾಸ್ ರೂಮಾ?
ಹಾ ಮೇಡಮ್, ಆ ಆ ಸೈಡು
ಇದೊಂದೇ ಪ್ರಾಬ್ಲಮ್
ರೂಫ್ ಹಾಳಾಗಿದೆ ಮೇಡಮ್.
ಇನ್ನು ಬಳಿಕ ಶಿಕ್ಷಕರೊಂದಿಗೆ ಮಾತನಾಡಿ ಶಿಕ್ಷಕರು ಮಕ್ಕಳಿಗೆ ಯಾವ ರೀತಿ ವಿದ್ಯಾಭ್ಯಾಸವನ್ನ ನೀಡುತ್ತಿದ್ದಾರೆ ಹಾಗೂ ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಮೇಲಾಧಿಕಾರಿಗಳಿಗೆ ಎಷ್ಟು ವರ್ಷಗಳಿಂದ ಮಾಹಿತಿಯನ್ನ ನೀಡಿದ್ದಾರೆ ಎಂಬುದರ ಕುರಿತು ಕಡತವನ್ನ ಪರಿಶೀಲಿಸಿದರು. ಬಳಿಕ ಮಕ್ಕಳೊಂದಿಗೆ ಮಾತನಾಡಿ ಶಾಲೆಯಲ್ಲಿರುವ ಕುಂದುಕೊರತೆಯ ಬಗ್ಗೆ ಕೇಳಲಾಗಿ ಮಕ್ಕಳು ಕುಡಿಯಲು ನೀರಿಲ್ಲ, ಶೌಚಾಲಯದ ವ್ಯವಸ್ಥೆ ಸರಿಯಿಲ್ಲ ಎಂದು ತಮ್ಮ ಅಳಲನ್ನ ಎಂಎಸ್ ಶಶಿಕಲಾ ಅವರ ಬಳಿ ತೋಡಿಕೊಂಡಿದ್ದಾರೆ.
ಮನೇಲೆಲ್ಲ ಓದೋದಿಲ್ಲ, ಕಷ್ಟ ಆಗುತ್ತೆ.
ಆ ಕಡೆ ಎಲ್ಲ ಹಂಚು ಬಿದ್ದಿದೆ.
ಆಮೇಲೆ
ಓದಕ್ಕೆಲ್ಲ ಕಷ್ಟ ಆಗುತ್ತೆ ಅಲ್ಲಿ ಮಳೆ.
ಟಾಯ್ಲೆಟ್ಗೆಲ್ಲ ರೂಮ್ ಇದೆಯಾ? ಚೆನ್ನಾಗಿದ್ಯಾ? ಕ್ಲೀನ್ ಆಗುತ್ತಾ ಡೈಲಿ? ಹಾ,
ಆಗುತ್ತೆ.
ನೀರೆಲ್ಲ ಬರುತ್ತಾ ಟಾಯ್ಲೆಟ್ ರೂಮಿಗೆ?
ಇಲ್ಲ.
ಮತ್ತೆ
ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನ ಸರಿಪಡಿಸುವಂತೆ ಭರವಸೆಯನ್ನ ನೀಡಿದರು. ಇನ್ನು ನ್ಯಾಯಾಧೀಶರ ಮುಂದೆ ಪಿಡಿಒ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಾತನಾಡಿ ಎರಡು ದಿನದಲ್ಲಿ ಮಕ್ಕಳಿಗೆ ಅನುಕೂಲವಾಗುವಂತೆ ಕುಡಿಯುವ ನೀರು ಮತ್ತು ಶೌಚಾಲಯದ ವ್ಯವಸ್ಥೆಯನ್ನ ಸರಿಪಡಿಸಿ ನ್ಯಾಯಾಲಯಕ್ಕೆ ವರದಿಯನ್ನ ನೀಡಲಾಗುವುದು ಎಂದರು.
ಹೋಗಿ ನೋಡಿದೀರಾ ನೀವು?
ಹ್ಞೂ ಮೇಡಮ್.
ಗ್ರಾಮ ಪಂಚಾಯತಿಯವರಲ್ವಾ?
ಹಾಂ ಮೇಡಮ್.
ಅದ್ರ ಸುತ್ತ ಎಷ್ಟು ಹಳಗಳೆಲ್ಲ ಬೆಳ್ಕೊಂಡಿದೆ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ಬೋದಲ್ವಾ? ಹಾ, ನೀವು ಆ ಊರವರಾ?
ಇಲ್ಲ,
ನೀವು ಸ್ವಲ್ಪ ಎಲ್ಲ ಗಮನ ಹರಿಸ್ಬೇಕಲ್ವಪ್ಪ, ನಿಮ್ಮ ಮಕ್ಳುಗಳೇ ಶಾಲೆಗೆ ಹೋಗೋದಲ್ವಾ? ಎಲ್ಲನೂ ಸರ್ಕಾರಿ ಅಧಿಕಾರಿಗಳೇ ಮಾಡಬೇಕು. ನಿಮ್ಮ ಕರ್ಸಿದ್ದಲ್ಲಿ ಇದೇ ಕಾರಣ. ಈಗ ನಿಮ್ಮ ಪಿ ಡಿ ಒ ಕಡೆಯಿಂದ ಅಲ್ಲಿ ನೀರು ನೋಡಿ, ಇಲ್ಲ ಅಂದ್ರೆ ನಾನು ಹೈಕೋರ್ಟಿಗೆ ರಿಪೋರ್ಟ್ ಹಾಕ್ತೀನಿ.
ಹಾಂ ಮೇಡಮ್.
ನನಗೆ ನೀವು ಬಂದಿರೋದನ್ನ ನಾನು ಹೈಕೋರ್ಟ್ ನಾನು.
ಇನ್ನು ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ, ಪಿಡಿಒ ರವಿಕುಮಾರ್, ಕಾರ್ಯದರ್ಶಿ ದೇವರಾಜ್ ಹಾಗೂ ನ್ಯಾಯಾಲಯದ ಸಿಬ್ಬಂದಿ ಪ್ರಕಾಶ್, ಗಿರಿಯಪ್ಪ, ಸೌಮ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.